ಸರ್, ಒಂದ್ಸತಿ ಆಯ್ಕೆ ಆದಮೇಲೆ ನಮಗೆ ಹೊರಗಡೆ ತುಂಬ ಜನ ಇನ್ನೂ ಇರ್ತಾರೆ. ಬಟ್ ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ಒಂದೊಂದು ಒಂದೊಂದು ಕ್ಯಾರೆಕ್ಟರ್ಗಳು ಆಯ್ಕೆ ಮಾಡಬೇಕಾದ್ರೆ ಏನು 18 ಸ್ಪರ್ಧಿಗಳನ್ನು ಅವರು ಒಂದೇ ಮಾನದಂಡ ಇಟ್ಕೊಂಡು ಒಳಗಡೆ ಕಳಿಸ್ತಾರೆ. ಬಟ್ ಅಲ್ಲಿ ಒಳಗಿನ ಒಂದಷ್ಟು ಸನ್ನಿವೇಶಗಳಿಂದ ಏನಾಗುತ್ತೆ ಅಂತಂದರೆ, ನಾವು ಯಾವುದೋ ಒಬ್ಬ ಸ್ಪರ್ಧಿ ಹೀಗೆ ಆಡ್ಬೋದು, ಇವರು ಹೀಗಿರ್ಬೋದು ಅಂತ ನಾವು ಅಂದ್ಕೊಂಡಿರ್ತೀವಿ, ಟೋಟಲ್ ಉಲ್ಟಾ ಕಾಣಿಸೋಕೆ ಸ್ಟಾರ್ಟ್ ಆಗ್ತಾರೆ ಅವರು. ಅಂದರೆ ಇದೇ ಬಿಗ್ ಬಾಸ್ ಅಂತಂತಂದರೆ ಅಲ್ಲಿನ ಟಾಸ್ಕ್ಗಳು, ಅಲ್ಲಿನ ಪರಿಸ್ಥಿತಿ. ಯಾಕಂದರೆ ಎಲ್ಲರೂ ಏನು ಅನ್ಕೊಬಿಡ್ತಾರೆ ಅಂತಂದ್ರೆ, ತುಂಬ ಜನ ಸರ್ ಇದೊಂದು ಹೇಳಬೇಕು ಅಂದ್ಕೊಂಡಿದ್ದೆ, ಒಳಗಡೆ ಭಾಳ ವಿಚಿತ್ರ ವಿಚಿತ್ರವಾಗಿ ರೀಲ್ಸ್ಗಳನ್ನ ಮಾಡ್ಕೊಂಡು ನಾವು ಹಿಂಗೆ ಮಾಡಿದ್ರೆ ಬಿಗ್ ಬಾಸ್ಗೆ ಹೋಗ್ಬಿಡ್ತೀವಿ, ಮತ್ತು ನನಗೆ ಒಂದು ಸತಿ ಅವಕಾಶ ಕೊಟ್ಬಿಡ್ಲಿ, ನಾವೇನೋ ಮಾಡಾಕ್ಬಿಡ್ತೀವಿ, ಹಂಗೆ ಮಾಡಾಕ್ಬಿಡ್ತೀವಿ, ಹಿಂಗೆ ಮಾಡಾಕ್ಬಿಡ್ತೀವಿ. ಸರ್, ಯಾರು ನೀವೇನು ಹೊರಗಡೆ ಏನು ಮಾಡಬೇಕು, ಏನು ಮಾಡಿ ದಬಾಕ್ಬಿಡ್ತೀನಿ ಅನ್ಕೊಂಡು ಹೋಗ್ತಿರಲ್ಲ, ಅವೆಲ್ಲ ಏನೂ ವರ್ಕ್ ಆಗಲ್ಲ ಸರ್. ನಮಗೆ ಗೊತ್ತು, ನಿಮ್ದು ಏನೇ ಟ್ಯಾಲೆಂಟ್ಗಳು ಹೊರಗಡೆ ನೀವು ತೋರಿಸ್ತಾ ಇರ್ಬೋದು, ಅಲ್ಲಿ ಕೇವಲ ನಿಮಗೆ ಒಂದು ದಿನ ಎರಡು ದಿನಕ್ಕೆ ಬಳಕೆ ಆಗ್ಬೋದು. ಅದು ಬಿಟ್ಟರೆ ಜನ ಹೊರಗಡೆ ನಮ್ಮನ್ನು ಒಂದು ವ್ಯಕ್ತಿಯಾಗಿ ನೋಡಿರ್ತಾರೆ, ಬಟ್ ಕಡೆಗೆ ಅಲ್ಲಿ ಜನರಿಗೆ ಇಷ್ಟ ಆಗೋದು ಒಂದು ವ್ಯಕ್ತಿತ್ವ ಸರ್. ಯಾಕಂದರೆ ಇದು ರಿಯಾಲಿಟಿ ಶೋ, ರಿಯಲ್ ಆಗಿ ನಡೆಯುವಂಥ ಶೋ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.